ಈಗ ಎಲ್ಲವೂ ಶಾಂತಿಯುತವಾಗಿದ್ದರೂ ಕೂಡ ಭಾರತ ಮತ್ತು ಚೀನಾ ಗಡಿ ವಿಚಾರ ಆಗಾಗ ಸದ್ದು ಮಾಡುತ್ತಲೇ ಇರುತ್ತೆ. ಕೆಲವೊಮ್ಮೆ ಭಾರತ ಚೀನಾ ಗಡಿ ವಿಚಾರಕ್ಕೆ ಸದ್ದು ಮಾಡಿದ್ರೆ ಇನ್ನು ಕೆಲವು ಟೈಮ್ ಬೇರೆ ಬೇರೆ ವಿಚಾರಕ್ಕೆ ಸದ್ದಾಗ್ತಾ ಇದೆ. ಈಗ ಮತ್ತೆ ಗಡಿ ವಿಚಾರ ಸದ್ದು ಮಾಡ್ತಾ ಇದ್ದು ಚೀನಾ ಕುತಂತ್ರ ಬಯಲಾಗ್ತಾ ಇದೆ. ವಿಶ್ವದ ದೊಡ್ಡಣ್ಣ ಅಮೆರಿಕದಲ್ಲಿ ಡೊನಾಲ್ಡ್ ಟ್ರಂಪ್ ಸರ್ಕಾರ ಮರಳಿ ಬಂದಿದೆ. ಭಾರತಕ್ಕೆ ಎಲ್ಲ ರೀತಿಯ ನೆರವು ಸಿಗುತ್ತೆ ಎಂದು ನಿಟ್ಟುಸಿರು ಬಿಡುವಾಗ ಹೊಸ ತಲೆನೋವು ಶುರುವಾಗಿದೆ. ರೋಬೋಟ್ ಡಾಗ್ಗಳು ಮತ್ತು ಹೈ ಪವರ್ ಲೇಸರ್ಸ್ಗಳನ್ನು ಹೊಂದಿರುವ ಡ್ರೋನ್ಗಳು ಸೇರಿದಂತೆ ಎ ಐ ತಂತ್ರಜ್ಞಾನವನ್ನು ಭಾರತದ ಗಡಿಯ ಬಳಿ ಚೀನಾ ಬಳಸ್ತಾ ಇದೆ ಅನ್ನೋ ಬಗ್ಗೆ ವರದಿಯಾಗಿದೆ. ಹಾಗಿದ್ರೆ ಏನಿದು ಡಾಗ್ ರೋಬೋಟ್ಗಳು, ಚೀನಾದ ಪ್ಲಾನ್ ಏನು, ಎಲ್ಲವನ್ನ ಹೇಳ್ತಾ ಹೋಗ್ತೀನಿ. ನಾನು ನಿಮ್ಮ ಶಿವರಾಜ್ ಬಾಣಂಕಿ. ನೀವು Suddiyaanada ಸಬ್ಸ್ಕ್ರೈಬರ್ ಆಗೋದನ್ನ ಮರಿಬೇಡಿ. ಚೀನಾ ಮತ್ತು ಭಾರತ ಗಡಿ ವಿಚಾರದಲ್ಲಿ ಯಾವುದೇ ಕಿರಿಕಳು ಸದ್ಯಕ್ಕೆ ಆಗ್ತಾ ಇಲ್ಲ. ಆದರೆ ಚೀನಾ ಗಡಿಯಲ್ಲಿ ಭದ್ರತೆಯನ್ನು ಹೆಚ್ಚಿಸಿಕೊಳ್ತಾ ಇದ್ದು ಸಕಲ ಸಿದ್ಧತೆಗಳನ್ನು ಮಾಡಿಕೊಳ್ತಾ ಇದೆ. ಚೀನಾ ತನ್ನ ಗಡಿಯಲ್ಲಿ ರೋಬೋಟ್ ಡಾಗ್ ಮತ್ತು ಹೈ ಪವರ್ ಲೇಸರ್ಸ್ಗಳನ್ನು ಹೊಂದಿರುವ ಡ್ರೋನ್ಗಳು ಸೇರಿದಂತೆ ಎ ಐ ತಂತ್ರಜ್ಞಾನವನ್ನು ಬಳಸಿದೆ ಎಂದು ವರದಿಯಾಗಿದೆ. ಈ ರೋಬೋಟ್ ಶ್ವಾನಗಳು ಎ ಐ ಮೂಲಕ ಕೆಲಸವನ್ನ ಮಾಡುತ್ತೆ. ನೀವು ರಿಮೋಟ್ ಮತ್ತು ನಿಮ್ಮ ಮೊಬೈಲ್ ಫೋನ್ ಮೂಲಕ ಇದನ್ನು ಕಂಟ್ರೋಲ್ ಮಾಡಬಹುದು. ಈ ಹಿಂದೆ ಅಮೆರಿಕ ಮಿಲಿಟರಿ ತರಬೇತಿಯಲ್ಲಿ ರೋಬೋಟ್ ನಾಯಿಗಳನ್ನು ಬಳಸಿತ್ತು. M seventy two light anti tank weapon launcher ಅನ್ನ ರೋಬೋಟ್ ನಾಯಿಯ ಹಿಂಭಾಗಕ್ಕೆ ಕಟ್ಟಿ ಅಮೆರಿಕ ಪರೀಕ್ಷೆ ನಡೆಸಿತ್ತು. ಹಾಗೆ ಈಗ ಚೀನಾ ಕೂಡ ಬಹಳ ಸಮಯದಿಂದ ರೋಬೋಟ್ ನಾಯಿಗಳ ಮೇಲೆ ಕೆಲಸವನ್ನ ಮಾಡ್ತಾ ಇದೆ. ಅನೇಕ ಕಂಪನಿಗಳು ಈ ರೋಬೋಟ್ ನಾಯಿಗಳನ್ನ ತಯಾರಿಸ್ತಾ ಇವೆ. ಇಲ್ಲಿಯವರೆಗೆ ಈ ನಾಯಿಗಳನ್ನ ಮನೆಯಲ್ಲಿ ಆಟಿಕೆಯ ವಸ್ತುಗಳನ್ನಾಗಿ, ಮನೆ ಕಾವಲಿಗಾಗಿ ಬಳಸಲಾಗ್ತಾ ಇತ್ತು. ಈಗ ಚೀನಾ ಮಿಲಿಟರಿ ತರಬೇತಿಯಲ್ಲಿ ಬಳಸಿರುವುದು ಆತಂಕಕ್ಕೆ ಕಾರಣವಾಗಿದೆ. ಚೀನಾದ ಈ ರೋಬೋಟ್ ನಾಯಿಗೆ ಏಳು ಪಾಯಿಂಟ್ ಆರು ಎರಡು ಎಂಎಂ ಮಷಿನ್ ಗನ್ ಅಳವಡಿಸಲಾಗಿದೆ. ಇದು ಅತ್ಯಾಧುನಿಕ ಮಷಿನ್ ಗನ್ ಆಗಿದ್ದು ಒಂದು ನಿಮಿಷದಲ್ಲಿ ಏಳ್ನೂರ ಐವತ್ತು ಸುತ್ತು ಗುಂಡು ಹಾರಿಸಬಲ್ಲದು. ಈ ರೋಬೋಟ್ ನಾಯಿ ಮುನ್ನೂರ ಇಪ್ಪತ್ತೆಂಟು ಅಡಿಗಳವರೆಗೆ ಗುಂಡನ್ನು ಹಾರಿಸಿ ಹೊಡೆಯಬಲ್ಲದು. ಮಾಹಿತಿಯ ಪ್ರಕಾರ ಚೀನಾ ಈ ಹಿಂದೆಯೂ ರೋಬೋಟ್ ನಾಯಿಗಳನ್ನು ತಯಾರಿಸಿದೆ. ಈ ರೋಬೋಟ್ ನಾಯಿ ಚೀನಾ ಸೇನೆಯೊಂದಿಗೆ ಯುದ್ಧ ತರಬೇತಿ ಪಡೆದಿದೆ ಎಂದು ಹೇಳಲಾಗ್ತಾ ಇದೆ. ಈ ರೋಬೋಟ್ ನಾಯಿಗಳು ಮನುಷ್ಯರಿಗೆ ಹೋಗಲು ಆಗದಂಥ ಜಾಗಕ್ಕೆ ಕೂಡ ಹೋಗಿ ಅಲ್ಲಿ ಅಟ್ಯಾಕ್ ಮಾಡಬಹುದು. ಭಾರತ ಮತ್ತು ಚೀನಾ ಗಡಿಯಲ್ಲಿ ಕೆಂಪು ಆರ್ಮಿ ಈಗಾಗಲೇ ಡಾಗ್ ರೋಬೋಟ್ಗಳನ್ನು ನಿಯೋಜಿಸಿದ್ದು ಭಾರತದ ಆತಂಕ ಹೆಚ್ಚಾಗಿದೆ. ಗಡಿಯಲ್ಲಿ ಮೂಲಸೌಕರ್ಯ ವಿಸ್ತರಿಸಿದ ಚೀನಾ. ಭಾರತ ಮತ್ತು ಚೀನಾ ಮೂರು ಸಾವಿರದ ಐನೂರು ಕಿಲೋಮೀಟರ್ಗಳನ್ನು ವಿವಾದಿತ ಗಡಿಯನ್ನು ಹಂಚಿಕೊಂಡಿದೆ. ಇದು ಭೂಮಿಯ ಮೇಲಿನ ಕಠಿಣ ಸ್ಥಳಗಳನ್ನು ಒಂದೊಂದನ್ನಾಗಿ ಹಾದು ಹೋಗುತ್ತೆ. ಸುಮಾರು ಜಾಗಗಳಿವೆ. ಭಾರತ ಮತ್ತು ಚೀನಾದ ಗಡಿಯಲ್ಲಿ ಅನೇಕ ಪ್ರದೇಶಗಳಿವೆ. ಅಲ್ಲಿ ಆಮ್ಲಜನಕದ ಮಟ್ಟ ಸಮುದ್ರ ಮಟ್ಟಕ್ಕಿಂತ ನಲವತ್ತು ಪರ್ಸೆಂಟ್ಗಿಂತ ಕಡಿಮೆ ಇರುತ್ತೆ. ಎತ್ತರದ ಗಡಿ ಪೋಸ್ಟ್ಗಳಲ್ಲಿ ಆಮ್ಲಜನಕ ಪೂರೈಕೆ ವ್ಯವಸ್ಥೆಯು ಸೈನಿಕರ ಆರೋಗ್ಯ ಮತ್ತು ಯುದ್ಧದ ತಯಾರಿಗೆ ಸಹಾಯ ಮಾಡುತ್ತದೆ ಎಂದು ಅಲ್ಲಿ ವರದಿಯಾಗಿದೆ. ಭಾರತದ ಗಡಿ ಪ್ರದೇಶಗಳಲ್ಲಿ ತನ್ನ ಸೇನೆ ಉಪಸ್ಥಿತಿಯನ್ನು ಕಾಯ್ದುಕೊಳ್ಳುವ ಮೂಲಕ ಭಾರತಕ್ಕೆ ಟೆನ್ಷನ್ ಕೊಡೋದಕ್ಕೆ ಚೀನಾ ಮುಂದಾಗಿದೆ. ಅದಕ್ಕಾಗಿಯೇ ಗಡಿಯಲ್ಲಿ ತನ್ನ ಸೇನಾ ಪೂರೈಕೆಯನ್ನು ನಿರಂತರವಾಗಿ ಹೆಚ್ಚುತ್ತಾ ಇದೆ. ಇತ್ತೀಚೆಗಷ್ಟೇ ಚೀನಾ ಕೂಡ ಈ ಪ್ರದೇಶಗಳಲ್ಲಿ ದೊಡ್ಡ ಮಟ್ಟದ ಸೇನಾ ಸಮರಾಭ್ಯಾಸ ನಡೆಸಿತ್ತು. ಇಂಥ ಪರಿಸ್ಥಿತಿಯಲ್ಲಿ ಚೀನಾದ ಈ ಕ್ರಮದಿಂದಾಗಿ ಗಡಿಯಲ್ಲಿ ನಿರಂತರ ಉದ್ವಿಗ್ನತೆ ಉಂಟಾಗಲಿದೆ.
ಈಗ ಚೀನಾ ತನ್ನ ಸೈನಿಕರಿಗೆ ಶಸ್ತ್ರಾಸ್ತ್ರಗಳು, ಆಮ್ಲಜನಕ ಟ್ಯಾಂಕರ್ಗಳನ್ನು ಪೂರೈಕೆ ಮಾಡ್ತಾ ಇದ್ದು, ಭಾರತ ಕೂಡ ಅಲರ್ಟ್ ಆಗ್ತಾ ಇದೆ. ಚೀನಾ ಬಹಳ ಕುತಂತ್ರಿ ಬುದ್ಧಿ ಹೊಂದಿದ್ದು, ಭಾರತ ಸಾಕಷ್ಟು ಎಚ್ಚರಿಕೆಯಿಂದ ಇರಬೇಕಾಗಿದೆ. ಈ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ ಅದನ್ನು ಕಮೆಂಟ್ ಮೂಲಕ ತಿಳಿಸಿ. ನಮಸ್ಕಾರ.